ನಮಸ್ಕಾರ ವೀಕ್ಷಕರೇ. ಸ್ವಇಚ್ಛೆಯಿಂದ 12,000 ಯುವಕರು ಅಣ್ಣಾಮಲೈ ಪರ ಪ್ರಚಾರಕ್ಕೆ ಬಂದಿದ್ದನ್ನ ನೋಡಿದ್ರಿ. ವಿದೇಶದಲ್ಲಿದ್ದ ವೈದ್ಯ ದಂಪತಿ ವೃತ್ತಿಯನ್ನ ತೊರೆದು ಅಣ್ಣಾಮಲೈರನ್ನ ಗೆಲ್ಲಿಸೋದಕ್ಕೆ ಕೊಯಂಬತ್ತೂರ್ಗೆ ಬಂದಿದ್ದನ್ನ ನೋಡಿದ್ರಿ. ಈಗ ರಿಟೈರ್ಡ್ ಆದವರು ಅಣ್ಣಾಮಲೈಗಾಗಿ ಹಗಲು ಇರುಳು ಎನ್ನದೆ ಶ್ರಮಿಸ್ತಾ ಇರೋ ಸುದ್ದಿ ಬರ್ತಾ ಇದೆ. ನಾನೊಬ್ಬ ಲೀಡರ್ ಅಂತ ಹೇಳಿಕೊಳ್ಳೋದಕ್ಕೆ ಬೇಕಾಗಿರೋದು ದೊಡ್ಡ ಮಟ್ಟದ ಜನ ಬೆಂಬಲ. ಈ ರೀತಿ ಜನ ಬೆಂಬಲ ತೋರಿಸೋದಕ್ಕೆ ಹಲವಾರು ಮಾರ್ಗಗಳಿವೆ. ಆದ್ರೆ ಅಣ್ಣಾಮಲೈ ವಿಚಾರದಲ್ಲಿ ಸಿಗ್ತಾ ಇರೋದು ಮಾತ್ರ ನಿಸ್ವಾರ್ಥ ಹಾಗೂ ನಿಷ್ಠಾವಂತಿಕೆಯ ಬೆಂಬಲ. ಹಣ ಪಡೆದು ಮಾಡೋ ಕೆಲಸಕ್ಕೂ ಸ್ವಯಂ ಪ್ರೇರಿತವಾಗಿ ಇಷ್ಟದಿಂದ ಮಾಡೋ ಕೆಲಸಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅನ್ನೋದು ಅಣ್ಣಾಮಲೈ ವಿಚಾರದಲ್ಲಿ ದಿನ ದಿನಕ್ಕೂ ಸಾಬೀತಾಗ್ತಾ ಇದೆ. ಒಂದು ಗುರಿಯನ್ನ ತಲುಪೋದಕ್ಕೆ ಸತತವಾದ ಶ್ರಮ ಹಾಕ್ತಾ ಇದ್ರೆ, ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ರೆ ಪ್ರಕೃತಿಯು ನಮಗೆ ಸ್ಪಂದಿಸುತ್ತೆ, ಸಹಾಯ ಮಾಡುತ್ತೆ ಅನ್ನೋದಕ್ಕೆ ಸದ್ಯ ಅಣ್ಣಾಮಲೈಗೆ ಸಿಗ್ತಾ ಇರೋ ಪ್ರತಿಕ್ರಿಯೆಗಳೇ ತಾಜಾ ಉದಾಹರಣೆ. ಒಂದು ಕಡೆ ಸಾರ್ವಜನಿಕರು ಒಟ್ಟಾಗ್ತಾ ಇದ್ರೆ, ಇನ್ನೊಂದು ಕಡೆ ಬೇರೆ ಬೇರೆ ರಾಜ್ಯಗಳ ನಾಯಕರು ಕೂಡ ಅಣ್ಣಾಮಲೈಗಾಗಿ ಪ್ರಚಾರ ಕಾರ್ಯವನ್ನ ಆರಂಭಿಸಿದ್ದಾರೆ. ಕರ್ನಾಟಕದ ಸಂಸದ Tejaswi Surya ಕೂಡ ಅಣ್ಣಾಮಲೈ ಪರ ಪ್ರಚಾರಕ್ಕೆ ಇಳಿದಿದ್ದಾರೆ. ಹಾಗಿದ್ರೆ ಕೊಯಂಬತ್ತೂರಿನಲ್ಲಿ ಅಣ್ಣಾಮಲೈ ಹವಾ ಹೇಗಿದೆ, ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಸಿಗ್ತಾ ಇದೆ, ಡ್ರಗ್ಸ್ ವಿಚಾರದಲ್ಲಿ ಅಣ್ಣಾಮಲೈ ಕೊಟ್ಟಿರೋ ಬಹುದೊಡ್ಡ ಹಿಂಟ್ ಏನು, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅಭಿಮಾನ ಅಂದ್ರೆ ಅದೊಂಥರ ನಂಬಿಕೆ. ಒಂದು ಸಲ ಆ ನಂಬಿಕೆ ಗಟ್ಟಿ ಆಯ್ತು ಅಂದ್ರೆ ಮತ್ತದನ್ನ ಕೆಡವುವುದು ಅಷ್ಟೊಂದು ಸುಲಭವಲ್ಲ. ಈಗ ಅಣ್ಣಾಮಲೈ ಮೇಲಿನ ನಂಬಿಕೆ ಯಾವ ಮಟ್ಟಕ್ಕೆ ಗಟ್ಟಿಯಾಗಿದೆ ಅಂದ್ರೆ, ಒಂದು ವೇಳೆ ಅಣ್ಣಾಮಲೈ ಸೋತ್ರೆ ಅದು ನಮ್ಮ ಸೋಲೆ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಕೊಯಂಬತ್ತೂರ್ ಜನರು. ಸ್ವಯಂ ಇಚ್ಛೆಯಿಂದ ಬಂದ ಯುವಕರಾಯ್ತು, ವೈದ್ಯ ದಂಪತಿ ಆಯ್ತು, ಈಗ ನಿವೃತ್ತಿ ಹೊಂದಿರೋ ವ್ಯಕ್ತಿಯೊಬ್ಬರು ಸ್ವ ಇಚ್ಛೆಯಿಂದ ಅಣ್ಣಾಮಲೈ ಪರ ಪ್ರಚಾರಕ್ಕೆ ಇಳಿದಿದ್ದಾರೆ. ಅಣ್ಣಾಮಲೈ ಚಿತ್ರವಿರೋ ಬೋರ್ಡ್, ಬಿಜೆಪಿಯ ಕಮಲದ ಚಿಹ್ನೆ ಹಿಡಿದು ಬೇರೆ ಬೇರೆ ಸ್ಥಳಗಳಲ್ಲಿ ಇವರು ತಿರುಗಾಡ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡ್, ರೈಲ್ವೆ ಸ್ಟೇಷನ್, ಅಂಗಡಿ ಸೇರಿ ಜನಸಂದಣಿ ಇರೋ ಸ್ಥಳಗಳಲ್ಲಿ ತಿರುಗಾಡ್ತಾ ಇರೋ ಇವರು ಜನರಿಗೆ ಅಣ್ಣಾಮಲೈಗೆ ವೋಟ್ ಹಾಕುವಂತೆ ಪ್ರೇರೇಪಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಯಾಕೆ ಅಣ್ಣಾಮಲೈಗೆ ವೋಟ್ ಹಾಕಬೇಕು, ಇದರಿಂದ ಕ್ಷೇತ್ರಕ್ಕೆ, ರಾಜ್ಯಕ್ಕೆ ಅಥವಾ ದೇಶಕ್ಕೆ ಏನು ಪ್ರಯೋಜನ ಅನ್ನೋದನ್ನ ಕೂಡ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ನಗು ನಗುತ್ತಲೇ ಎದುರು ಸಿಕ್ಕವರನ್ನ ಮಾತನಾಡಿಸ್ತಾ ಇರೋ ಇವರು ದಣಿವರಿಯದವರಂತೆ ಉತ್ಸಾಹದಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಇವರ ಪ್ರಚಾರವನ್ನ ಹಲವರು ವಿಡಿಯೋ ಮಾಡಿ ಹರಿಬಿಡ್ತಾ ಇದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಕೇವಲ ಇವರು ಮಾತ್ರವಲ್ಲದೆ ವೃದ್ಧೆಯೊಬ್ಬಳು ಅಣ್ಣಾಮಲೈ ಪರ ಪ್ರಚಾರ ಮಾಡ್ತಾ ಇರೋ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇವೆ. ಕಮಲವನ್ನ ಅರಳಿಸಲೇಬೇಕು ಅಂತ ಹಠಕ್ಕೆ ಬಿದ್ದು ವಿಶ್ರಾಂತಿ ಇಲ್ಲದೆ ಶ್ರಮಿಸ್ತಾ ಇರೋ ಅಣ್ಣಾಮಲೈ ಪರ ಸಂಸದ Tejaswi Surya ಪ್ರಚಾರಕ್ಕೆ ತೆರಳಿದ್ರು. ಕೊಯಂಬತ್ತೂರ್ನ ಚರ್ಚ್ಗಳಿಗೆ ಭೇಟಿ ನೀಡಿದ್ದ Tejaswi Surya ಅಲ್ಲಿನ ಬಿಷಪ್ ಸೇರಿ ಹಲವರನ್ನ ಭೇಟಿಯಾದ್ರು. ಅಲ್ಲಿನ ರಾಜಕೀಯ ವಾತಾವರಣ ಹೇಗಿದೆ ಅನ್ನೋದನ್ನ ತಿಳಿದುಕೊಂಡ್ರು. ಬಹುತೇಕರು ಅಣ್ಣಾಮಲೈ ಪರವಾಗಿ ಮಾತನಾಡ್ತಾ ಇರೋದಕ್ಕೆ ಸಂತಸವನ್ನ ವ್ಯಕ್ತಪಡಿಸಿದ್ರು.
ಅಣ್ಣಾಮಲೈ ಎಲ್ಲಾ ವಯೋಮಾನದವರನ್ನು ರೀಚ್ ಆಗಿದ್ದು ಎಲ್ಲರೂ ಕೂಡ ಅವರು ಗೆಲ್ಲಬೇಕು ಅಂತ ಬಯಸ್ತಾ ಇದ್ದಾರೆ. ಫಸ್ಟ್ ಟೈಮ್ ವೋಟರ್ಗಳಿಂದ ಹಿಡಿದು ಸೀನಿಯರ್ ಸಿಟಿಸನ್ಗಳವರೆಗೆ ಎಲ್ಲರ ಅಭಿಪ್ರಾಯ ಒಂದೇ, ಎಲ್ಲರ ನಿರೀಕ್ಷೆಯು ಅಣ್ಣಾಮಲೈ ಮೇಲಿದೆ ಅನ್ನೋದನ್ನ ತಮ್ಮ ಎಕ್ಸ್ ನಲ್ಲಿ ಬರೆದುಕೊಂಡಿದ್ದಾರೆ. ಅಲ್ಲದೆ ಕೊಯಂಬತ್ತೂರಿನ ಹಲವು ಸ್ಥಳಗಳಲ್ಲಿ ತಿರುಗಾಡಿದ ಅವರು ಪ್ರಧಾನಿ ಮೋದಿ ಬಗ್ಗೆ ಅಲ್ಲಿನ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ. ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಿಂದ ಸಾಕಷ್ಟು ಜನರು ಲಾಭ ಪಡೆದಿದ್ದಾರೆ. ಹಲವಾರು ಸ್ಟಾರ್ಟ್ಅಪ್ಗಳು, ಲೋಕಲ್ ಬಿಸ್ನೆಸ್ಗಳು ಕೊಯಂಬತ್ತೂರಿನಲ್ಲಿ ಪ್ರಗತಿಗೊಂಡಿವೆ. ಕಳೆದ 10 ವರ್ಷಗಳಲ್ಲಿ ಬಿಸ್ನೆಸ್ ಸುಲಭವಾಗಿದ್ದು ಕೊಯಂಬತ್ತೂರಿನ ಎಕಾನಮಿಯು ಹೆಚ್ಚಿದೆ ಅಂತ ಅಲ್ಲಿನ ಜನರು ಅಭಿಪ್ರಾಯವನ್ನ ನೀಡಿದ್ದಾರೆ. ಈ ವೇಳೆ ಅಣ್ಣಾಮಲೈ ಕೂಡ ತೇಜಸ್ವಿ ಸೂರ್ಯಗೆ ಸಾಥ್ ನೀಡಿದ್ದಾರೆ. ಈ ವಿಚಾರವನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರೋ ಅಣ್ಣಾಮಲೈ ಚರ್ಚ್ ಹಾಗೂ ಬಿಷಪ್ ರವೀಂದರ್ ದೇವ್ ಪ್ರದೀಪ್ ಭೇಟಿ ಬಗ್ಗೆ ಸಂತಸಗೊಂಡಿದ್ದಾರೆ. ಈ ಮೂಲಕ ಹಿಂದುತ್ವದ ಹಿನ್ನೆಲೆ ಇರೋ ಬಿಜೆಪಿ ಬೇರೆ ಧರ್ಮವನ್ನು ಗೌರವಿಸುತ್ತೆ ಅನ್ನೋ ಸಂದೇಶವನ್ನ ಸಾರಿದ್ದಾರೆ. ಇದೆಲ್ಲದರ ಜೊತೆಗೆ ಎಲೆಕ್ಷನ್ಗೆ ದಿನಗಳು ಹತ್ತಿರಾಗ್ತಾ ಇರೋ ಹಿನ್ನೆಲೆ ಮೋದಿ ಸರ್ಕಾರದ 10 ವರ್ಷಗಳ ಸಾಧನೆಯನ್ನ ಮತ್ತೆ ಜನರಿಗೆ ತಲುಪಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಣ್ಣಾಮಲೈ. ತಮ್ಮ ಪ್ರಚಾರದ ಚಿತ್ರಗಳ ಜೊತೆಗೆ ಜನರಿಗೆ ಪ್ರಧಾನಿ ಮೋದಿ ಸರ್ಕಾರದ ಯಾವ ಕೊಡುಗೆಯಿಂದ ಏನೆಲ್ಲ ಲಾಭ ಆಗಿದೆ ಅನ್ನೋದನ್ನ ಕೂಡ ವಿವರಿಸ್ತಾ ಇದ್ದಾರೆ. ಸೂರು ಇಲ್ಲದವರಿಗೆ ಮನೆ ನಿರ್ಮಾಣ, ಶುದ್ಧ ಕುಡಿಯುವ ನೀರು, ಸ್ವಚ್ಛ ಭಾರತ್ ಯೋಜನೆ ಅಡಿಯಲ್ಲಿ ಟಾಯ್ಲೆಟ್ ವ್ಯವಸ್ಥೆ, ಮುದ್ರಾ ಯೋಜನೆಯ ಸಾಲ, ರೈತರಿಗೆ ವಾರ್ಷಿಕ 6,000ದಂತೆ 5 ವರ್ಷಕ್ಕೆ 30,000 ರು ಹಣ, 80 ಕೋಟಿ ಜನರಿಗೆ ಉಚಿತ ಪಡಿತರ ನೀಡಿರೋ ಬಗ್ಗೆ ಹಂಚಿಕೊಳ್ತಾ ಇದ್ದಾರೆ. ಅಲ್ಲದೆ ಒಂದು ಕಾಲದಲ್ಲಿ ಪದ್ಮ ಪ್ರಶಸ್ತಿಗಳು ಉಳ್ಳವರಿಗೆ ಮಾತ್ರ ಸಿಗ್ತಾ ಇತ್ತು, ಆದ್ರೆ ಈಗ ಅರ್ಹರಿಗೆ ಸಿಗ್ತಾ ಇದೆ. ಎಲೆಮರೆ ಕಾಯಿಯಂತೆ ಸಾಧನೆ ಮಾಡಿದ ವ್ಯಕ್ತಿಗಳಿಗೆ ಸಿಗ್ತಾ ಇದೆ. ದೇಶದ ರಾಜಕೀಯ ಸಂಪೂರ್ಣವಾಗಿ ಬದಲಾಗಿದೆ ಅನ್ನೋದನ್ನ ಜನರಿಗೆ ಹೇಳ್ತಾ ಇದ್ದಾರೆ ಅಣ್ಣಾಮಲೈ. ಇದರ ಜೊತೆ ಜೊತೆಗೆ ಎದುರಾಳಿ ಪಕ್ಷಗಳಿಗೂ ಸರಿಯಾದ ಟಕ್ಕರ್ ಕೊಟ್ಟಿದ್ದಾರೆ ಅಣ್ಣಾಮಲೈ. ಮೋದಿ ಆಡಳಿತದ 10 ವರ್ಷ ಹಾಗೂ ಅದರ ಹಿಂದೆ ಮನಮೋಹನ್ ಸಿಂಗ್ ಆಡಳಿತವನ್ನ ಕಂಪೇರ್ ಮಾಡಿರೋ ಅಣ್ಣಾಮಲೈ ವ್ಯತ್ಯಾಸ ಏನು ಅನ್ನೋದು ಜನರಿಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಅಧಿಕಾರಕ್ಕಾಗಿ ಮತ್ತೆ ಡಿಎಂಕೆ ಕಾಂಗ್ರೆಸ್ ಜೊತೆ ಕೈಜೋಡಿಸಿ ಅಖಾಡಕ್ಕೆ ಇಳಿದಿದೆ. ಆದರೆ ಈ ಮೈತ್ರಿಕೂಟದಲ್ಲಿ ಪ್ರಧಾನಿ ಹುದ್ದೆಗೆ ಅರ್ಹನಾದ ಒಬ್ಬ ವ್ಯಕ್ತಿಯೂ ಇಲ್ಲ. ಇಂಥವರ ಕೈಗೆ ಅಧಿಕಾರ ಸಿಕ್ಕರೆ ಮತ್ತೆ ದೋಚೋದನ್ನ ಬಿಟ್ಟು ಬೇರೆ ಏನನ್ನೂ ಮಾಡೋದಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಡ್ರಗ್ಸ್ ವಿಚಾರದ ಬಗ್ಗೆಯೂ ಬರೆದುಕೊಂಡಿರೋ ಅಣ್ಣಾಮಲೈ, ಡಿಎಂಕೆ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ತಮಿಳುನಾಡಲ್ಲಿ ಡ್ರಗ್ಸ್ ವ್ಯವಹಾರ ಹೆಚ್ಚಾಗ್ತಾ ಹೋಯಿತು. ಇದರಿಂದ ತಮಿಳುನಾಡಿನ ಪೋಷಕರೆಲ್ಲ ತಮ್ಮ ಮಕ್ಕಳ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸೋ ಹಾಗಾಗಿತ್ತು. ಆದ್ರೆ ಇನ್ಮುಂದೆ ಯಾರೂ ಭಯಪಡೋ ಅಗತ್ಯವೇ ಇಲ್ಲ. ಜೂನ್ 4ರಂದು ಫಲಿತಾಂಶ ಬರ್ತಾ ಇದ್ದಂತೆ ಮೊದಲ 100 ದಿನಗಳಲ್ಲಿ ದೇಶದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳಾಗಲಿವೆ. ಕೊಯಂಬತ್ತೂರಿನಲ್ಲಿ ಕೇಂದ್ರ ಸರ್ಕಾರ ಆಂಟಿ ನಾರ್ಕೋಟಿಕ್ಸ್ ಆಫೀಸ್ ಅನ್ನ ಸೆಟಪ್ ಮಾಡಲಿದೆ ಅಂತ ತಿಳಿಸಿದ್ದಾರೆ. ಇನ್ನು ಮುಂದಾಗೋ ಬದಲಾವಣೆಗಳ ಬಗ್ಗೆಯೂ ಹಿಂಟ್ ನೀಡಿರೋ ಅಣ್ಣಾಮಲೈ, ಇಡೀ ತಮಿಳುನಾಡಿನ ಜನತೆ ದೊಡ್ಡ ಬದಲಾವಣೆಗಾಗಿ ಎದುರು ನೋಡ್ತಾ ಇದೆ.
2024ರ ಈ ಲೋಕಸಭಾ ಚುನಾವಣೆ ಆ ಎಲ್ಲಾ ಬದಲಾವಣೆಗಳಿಗೆ ಸಾಕ್ಷಿಯಾಗಲಿದೆ. ಮುಂದಿನ ದಿನಗಳಲ್ಲಿ ಭ್ರಷ್ಟಾಚಾರ ರಹಿತ ರಾಜಕಾರಣ ತಮಿಳುನಾಡಲ್ಲಿ ತಲೆ ಎತ್ತಲಿದೆ. 2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲೂ ದೊಡ್ಡ ಬದಲಾವಣೆ ಆಗಲಿದೆ. ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ ಮೋದಿ ಸರ್ಕಾರದ ಯೋಜನೆಗಳಿಂದ ಇಡೀ ದೇಶ ಬಲಿಷ್ಠವಾಯಿತು, ಜನಜೀವನ ಸುಧಾರಣೆಯಾಯಿತು. ಆದರೆ ಕೊಯಂಬತ್ತೂರಿನಲ್ಲಿ ಅಧಿಕಾರ ಹಿಡಿದವರು ಕೇಂದ್ರದ ಯೋಜನೆಗಳನ್ನ ಜನರಿಗೆ ತಲುಪಿಸದೆ ಅಭಿವೃದ್ಧಿಯನ್ನ ಇನ್ನಷ್ಟು ಹಿಂದಕ್ಕೆ ಬೀಳುವಂತೆ ಮಾಡಿದ್ದಾರೆ. ಆದರೆ ಇದೆಲ್ಲವೂ ಮುಂದಿನ ದಿನಗಳಲ್ಲಿ ಬದಲಾಗಲಿದೆ. ಸರಿಯಾದ ರಸ್ತೆಗಳು, ಕುಡಿಯೋದಕ್ಕೆ ಶುದ್ಧ ನೀರಿನ ಘಟಕಗಳಿಂದ ಹಿಡಿದು ಕೊಯಂಬತ್ತೂರಿನಲ್ಲಿ ಸ್ಮಾರ್ಟ್ ಸಿಟಿ ನಿರ್ಮಾಣದವರೆಗೆ ಎಲ್ಲಾ ಕೆಲಸಗಳನ್ನ ಮೋದಿ ಸರ್ಕಾರ ಮಾಡಲಿದೆ. ಒಂದೇ ಒಂದು ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ಅಭಿವೃದ್ಧಿ ಹೇಗೆ ಮಾಡಬಹುದು ಅನ್ನೋದನ್ನ ಮೋದಿ ಸರ್ಕಾರ ತೋರಿಸಲಿದೆ. ಇದೆಲ್ಲ ಸಾಧ್ಯವಾಗಬೇಕು ಅಂದ್ರೆ ಮೊದಲು ನೀವು ನಮ್ಮಲ್ಲಿ ನಂಬಿಕೆ ಇಡಬೇಕು, ಮತ ಹಾಕಿ ಗೆಲ್ಲಿಸಬೇಕು ಅಂತ ಜನರಲ್ಲಿ ಮನವಿ ಮಾಡಿದ್ದಾರೆ. ತಮಿಳುನಾಡಿನ ರಾಜಕೀಯ ಬದಲಾವಣೆ ಕೊಯಂಬತ್ತೂರಿನಿಂದಲೇ ಆರಂಭವಾಗಲಿದೆ ಅಂತ ಆತ್ಮವಿಶ್ವಾಸವನ್ನ ಹೊರಡಿಸಿದ್ದಾರೆ. ಇನ್ನು ಒಂದು ಕಡೆ ಕರ್ನಾಟಕದ ಪ್ರಮುಖ ಬಿಜೆಪಿ ನಾಯಕರು ಅಣ್ಣಾಮಲೈ ಪರ ಪ್ರಚಾರಕ್ಕೆ ಇಳಿದಿದ್ರೆ, ಎನ್ಡಿಎ ಮೈತ್ರಿಕೂಟದಲ್ಲಿರೋ ಬೇರೆ ಬೇರೆ ಪಕ್ಷಗಳ ನಾಯಕರು ಕೂಡ ಅಣ್ಣಾಮಲೈಗಾಗಿ ಬರ್ತಾ ಇದ್ದಾರೆ. ಆಂಧ್ರದ ಪ್ರಮುಖ ಪಕ್ಷವಾಗಿರೋ ತೆಲುಗು ದೇಶಂ ಪಾರ್ಟಿ ಕೂಡ ಅಣ್ಣಾಮಲೈ ಬೆನ್ನಿಗೆ ನಿಂತಿದೆ. ಟಿಡಿಪಿ ಮುಖ್ಯಸ್ಥ ಚಂದ್ರಬಾಬು ನಾಯ್ಡು ಪುತ್ರ ನಾರಾ ಲೋಕೇಶ್ ಕೊಯಂಬತ್ತೂರ್ಗೆ ಭೇಟಿ ನೀಡಿದ್ದು ಅಣ್ಣಾಮಲೈ ಪರ ಪ್ರಚಾರ ಮಾಡಿದ್ದಾರೆ. ಕೊಯಂಬತ್ತೂರಿನ ಸುಮಾರು 10 ಕಡೆಗಳಲ್ಲಿ ನಡೆದ ರ್ಯಾಲಿಯಲ್ಲಿ ಭಾಗಿಯಾಗಿದ್ದ ನಾರಾ ಲೋಕೇಶ್ ಅಣ್ಣಾಮಲೈರನ್ನ ಗೆಲ್ಲಿಸುವಂತೆ ಮನವಿ ಮಾಡಿದ್ದಾರೆ. ಹಿಂದಿನ ಎಲೆಕ್ಷನ್ ಟೈಮ್ನಲ್ಲಿ ಪ್ರಧಾನಿ ಮೋದಿ ಹಾಗೂ ಚಂದ್ರಬಾಬು ನಾಯ್ಡು ನಡುವೆ ರಾಜಕೀಯ ಬಾಂಧವ್ಯ ಹದಗೆಟ್ಟಿತ್ತು. ಆದರೆ ಈ ಬಾರಿ ಮತ್ತೆ ಒಂದಾಗಿರೋ ಈ ಜೋಡಿ ಎನ್ಡಿಎಯನ್ನ ಅಧಿಕಾರಕ್ಕೆ ತರೋದಕ್ಕೆ ಶಪಥಗೈದಿವೆ. ಹಳೆಯ ಮುನಿಸೆಲ್ಲವನ್ನ ಮರೆತಿದ್ದೇವೆ ಅನ್ನೋ ಸಾಕ್ಷಿಗೆ ಪುತ್ರ ನಾರಾ ಲೋಕೇಶ್ರನ್ನ ಬೇರೆ ಬೇರೆ ಕಡೆಗಳಲ್ಲಿ ಬಿಜೆಪಿ ನಾಯಕರ ಪರವಾಗಿ ಪ್ರಚಾರಕ್ಕೆ ಕಳಿಸಲಾಗ್ತಾ ಇದೆ. ಬಿಜೆಪಿ ಅಧ್ಯಕ್ಷ ಸ್ಥಾನದಲ್ಲಿರೋ ಅಣ್ಣಾಮಲೈಗೆ ಬೇರೆ ಬೇರೆ ಕ್ಷೇತ್ರಗಳ ಜವಾಬ್ದಾರಿ ಜೊತೆಗೆ ತಮ್ಮ ಕ್ಷೇತ್ರವನ್ನ ಮ್ಯಾನೇಜ್ ಮಾಡೋದು ದೊಡ್ಡ ಸವಾಲಾಗಿತ್ತು. ಆದ್ರೆ ಅಣ್ಣಾಮಲೈಗಾಗಿ ಒಂದು ಕಡೆ ಸಾರ್ವಜನಿಕರು ಒಂದಾಗಿ ಬಂದ್ರೆ, ಇನ್ನೊಂದು ಕಡೆ ನಾಯಕರು ಕೂಡ ಅವರನ್ನ ಗೆಲ್ಲಿಸೋದಕ್ಕೆ ಮುಂದೆ ಬರ್ತಿದ್ದಾರೆ. ಅದರಲ್ಲೂ ಸ್ವಯಂ ಪ್ರೇರಿತರಾಗಿ ವೃದ್ಧರು ಕೂಡ ಪ್ರಚಾರ ಮಾಡ್ತಾ ಇರೋದು ಬಹಳ ಎಮೋಷನಲ್ ಆಗಿದೆ. ಆದ್ರೆ ಇದೆಲ್ಲದಕ್ಕೂ ಉತ್ತರ ಸಿಗೋದು ಫಲಿತಾಂಶದಲ್ಲಿ. ಆದ್ರಿಂದ ಕೊನೆ ಗಳಿಗೆಯಲ್ಲಿ ಏನಾಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.